ಹಂಗೆ ಇಟ್ಕೊಂಡಿರು, ಫುಲ್ ಕಟ್ ಮಾಡೋದಂತ.
ಅಕ್ಕ ನಾನು.
ಎಲ್ಲ ವರ್ಕ್ಸ್ ಏನೇನು ಮಾಡ್ತಾರೆ ಕಟಿಂಗು.
ದೇವರು ಹೊಡ್ಸಿದ್ದಾಗಿದೆ. ಪೂಜೆನ ಮಧ್ಯಾಹ್ನ ಮೇಲೆ ಮಾಡ್ತೀವಿ ಅಂತ ಪೂಜಾರಿಗಳು ಹೋಗಿದ್ದಾರೆ. ಈ ದೇವ್ರುಗಳ ಹೆಸರು ಕೆಂಚಣ್ಣ ಆ್ಯಂಡ್ ಕರಿಯಣ್ಣ ಅಂತ ನಮ್ಮ ಕಡೆ ಕರಿತೀವಿ. ನಿಮ್ಮ ಕಡೆ ಈ ಥರ ದೇವ್ರನ್ನ ಏನಂತ ಕರಿತೀರಾ ಕಮೆಂಟ್ ಮಾಡಿ.
ಇಲ್ಲಿ ಅಡುಗೆ ರೆಡಿ ಆಗ್ತಾ ಇದೆ, ನಾನ್ ವೆಜ್. ಇಲ್ಲಿ ನೋಡಿ.
ಇಲ್ಲ ಇಲ್ಲ, ಅಲ್ಲಿ.
ಸಾರಿ, ಅಲ್ಲಾಗ್ಬಿಟ್ಟಿದೆ. ಇಲ್ಲೆಲ್ಲ ಇಲ್ಲೇನು ನಡೀತಿದೆ? ಇದೇನು?
ಎಸ್, ಬನ್ನಿ, ಅದು ಅನ್ನ ರೈಸ್ ನಡೀತಾ ಇರೋದು.
ಇದೇನು?
ತಗೊಳ್ಳಿ.
ಇಲ್ಲಿ ಒಂದು mutton ಸಾಂಬಾರ್.
ಇಲ್ಲ ಕಣ, ಹಾಕು. ಕಮ್ಮಿ ಮಾಡಕ್ಕೆ ಅಲ್ಲ ಉರಿಯ.
ಅಮ್ಮ, ಇಲ್ಲಿ mutton ಸಾಂಬಾರ್ ನಡೀತಿದೆ, ಕಣ್ಣು ಉರಿತದೆ.
ಜಾಸ್ತಿ ಬೇಡ.
ಆ್ಯಂಡ್ ಇದೇನು? ಅನ್ನ ನಡೀತಿದೆ. ನಾನು ಇಲ್ಲಿ ಇರೋಕ್ಕಾಗಲ್ಲ, ನಂಗೆ ಕಣ್ಣು ಉರಿತದೆ. ನನ್ನ ಫುಲ್ ರೆಡಿ ಆಗಿಬಿಟ್ಟಿದ್ದೀನಿ. ಇವಾಗ ಕಣ್ಣು ಉರ್ದು ನನ್ನ ಮೇಕಪ್ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ನಾನು ಇಲ್ಲೇನೋ ಗೊಜ್ಜು ರೆಡಿ ಆಗ್ತಿದೆ, ಬೋಟಿ ಗೊಜ್ಜು. ಬೋಟಿ ಗೊಜ್ಜು ತಾನೇ ಅದು? ಇವರೇ ಮಾಡ್ತಿರೋದು. ಏ ಅಕ್ಕ, ಬಾಚಣಿಗೆ ಅಂತೆಲ್ಲ ಇವಳು ತಾಚಿ ಮಾಡಿಬಿಟ್ಟಿದ್ದಾಳೆ. ನಮ್ಮ ಅತಿಥಿಯಾಗಿ ಆಗಮಿಸಿದ್ದಾರೆ. ಇಲ್ಲಾರೂ ಗೊತ್ತಿಲ್ಲ ಅನ್ನೋರು. ಇಲ್ಲಿ ಮೇಕಪ್ ಮಾಡ್ಕೊತಿದ್ದಾರೆ. ಇಲ್ಲಾರಿದ್ದಾರೆ. ಸಾಂಬಾರು ರೆಡಿ ಆಗ್ತಾದೆ. ಇಲ್ಲಿದ್ದಾರಲ್ಲ ಈ ತಾತನೇ ಎಲ್ಲ ಅಡುಗೆ ಮಾಡಿರೋದು. ಬೆಳಗ್ಗೆ ನಾಷ್ಟನೇ ಇವರೇ ಪ್ರಿಪೇರ್ ಮಾಡಿರೋದು. Tomato bath and mutton sambar, rice ಎಲ್ಲನೂ ಕಾಂಟ್ರಿಬ್ಯೂಷನ್ ಇವ್ರದ್ದೇ. ಇವರು ಇವರ ತಂದೆ. ನಿನ್ನೆಯಿಂದ ಈಗ ಗಂಡ್ಮಕ್ಳುಗಳೆಲ್ಲ ಫುಲ್ಲು ಬ್ಯುಸಿ ಆಗಿಬಿಟ್ಟಾರೆ ಕುಕ್ಕಿಂಗಲ್ಲಿ. ಅನ್ನನ ಪ್ರಿಪೇರ್ ಆಗಿದೆ, ಎತ್ತುತ್ತಾ ಇದ್ದಾರೆ. ಹುಷಾರು, ಉಂಟ್ಕೊಬಿಟ್ಟತ್ತು ಸರ್, ಹುಷಾರು.
ಇರು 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 ಇರು.
ನಿನ್ನೆಯಿಂದ ಇವರೆಲ್ಲ ಪಾಪ ಕುಕ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ರು. ಡೊಂಕ ಪಿಂಕ ಇದೆ, ಹುಷಾರು. ಬಸಿಯಕ್ಕ, ಸಾರಿ, ನನಗೆ ಗೊತ್ತಿರಲಿಲ್ಲ. ಬಸೀತಾ ಇದ್ದಾರೆ. ಇಲ್ಲಿ mutton ಸಾಂಬಾರು ರೆಡಿಯಾಗಿದೆ. ಅತಿಥಿಗಳೆಲ್ಲ ಇನ್ನೇನು ಆಗಮನ ಆಗುತ್ತೆ. ಆಲ್ರೆಡಿ ಎಷ್ಟೊಂದು ಜನ ಅತಿಥಿ ಬಂದಿದ್ದಾರೆ, ಇನ್ನೂ ಬರೋರಿದ್ದಾರೆ, ಅವರೆಲ್ಲ ಬರ್ತಾ ಇದ್ದಾರೆ. ಆಲ್ರೆಡಿ ಸುಮಾರು ಗೆಸ್ಟು ನೆನ್ನೆನೇ ಬಂದಿದ್ದಾರೆ. ಆ್ಯಂಡ್ ಇವತ್ತು ಇನ್ನೂ ಗೆಸ್ಟ್ಗಳು ಬರ್ತಾರೆ ಮಧ್ಯಾಹ್ನ ಅಷ್ಟರಲ್ಲಿ. ಅವ್ರನ್ನೂ ಕೂಡ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ನಾನು ಲಾಸ್ಟ್ ಟೈಮ್ ಥರ ಲಂಗ ದಾವಣಿ ಹಾಕ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ದೇವರ ಉತ್ಸವ ಅಂತ ಇದೇ ಊರಿಗೆ ಬಂದಿದ್ವಿ. ಆ ವ್ಲಾಗ್ ಯಾರು ನೋಡಿಲ್ಲ, ಆ ವ್ಲಾಗ್ನ ಕೂಡ ನೋಡಿ. ಆ್ಯಂಡ್ ಇದೇ ಡ್ರೆಸ್ನ ಮತ್ತೆ ಹಾಕ್ಕೊಂಡಿದ್ದೀನಿ. This is my favourite dress. ಅಲ್ಲಿ ಮನೇಲಿ ಎಲ್ಲರೂ ಕುಕ್ಕಿಂಗಲ್ಲಿ ಬ್ಯುಸಿ ಆಗಿದ್ದಾರೆ ಗಂಡು ಮಕ್ಳುಗಳು. ಆ್ಯಂಡ್ ಹೆಣ್ಮಕ್ಳೆಲ್ಲ ರೆಡಿ ಆಗ್ತಿದ್ದಾರೆ. ಗೆಸ್ಟ್ಗಳೆಲ್ಲ ಮಧ್ಯಾಹ್ನ ಬರ್ತಾರೆ. ನಾನಿವಾಗ ನಮ್ಮ ಚಿಳ್ಳಾರೆ ಪಿಳ್ಳಾರೆ ಗ್ಯಾಂಗ್ನ ತೋರಿಸ್ತೀನಿ, ಮಕ್ಳುಗಳೆಲ್ಲ ಏನು ಮಾಡ್ತವ್ರೆ ಅಂತ.
ನೋಡ್ರಿ, ನಮ್ಮ ಮೈಕ್ಳೆಲ್ಲ ಕ್ರಿಕೆಟ್ ಆಡ್ತವ್ರೆ ಇಲ್ಲಿ ಬಂದ್ಬಿಟ್ಟು. ಸಖತ್ತಾಗಿ ಜಾಗ ಸಿಕ್ಬಿಟ್ಟೈತೆ, ಕ್ರಿಕೆಟ್ ಆಡ್ತವ್ರೆ. ಇನ್ನೊಂದು ಹೇಳ್ಬೇಕೇನಂದರೆ, ರಾಮದೇವ್ರ ಬೆಟ್ಟ ಅಲ್ಲಿ ಕಾಣಿಸ್ತಿರೋದು, ಅಲ್ಲಿ ಮೇಲುಗಡೆ ಟೆಂಪಲ್ ಇದೆ ರಾಮಂದು. ಆ ವ್ಲಾಗ್ನ ಮಾಡಬೇಕಂದ್ರೆ ನಂಗೆ ತುಂಬಾ ಆಸೆ, ನಿಮಗೆಲ್ಲ ಆಡಿಯನ್ಸ್ಗೆಲ್ಲ ತೋರಿಸ್ಬೇಕು ಆ ದೇವಸ್ಥಾನ ಹೆಂಗಿದೆ. ಆ್ಯಂಡ್ ದೇವಸ್ಥಾನ ಅಂದರೆ ದೇವಸ್ಥಾನನೇ ಇಲ್ಲ ಅಲ್ಲಿ, ರಾಮನ ಮೂರ್ತಿ ಇದೆ ಅಷ್ಟೇ ಮೇಲೆ. ಬಟ್ ಆ ಜರ್ನಿ ಇದೆ ನೋಡಿ, ಅಲ್ಲಿ ಹೋಗೋಕ್ಕೆ ದಾರಿ ಅದು ತುಂಬ ಡಿಫಿಕಲ್ಟ್ ಆಗಿದೆ, ಟ್ರಕ್ಕಿಂಗ್ ಥರ ಇದೆ. ಅದನ್ನ ತೋರ್ಸೋಕ್ಕಂದ್ರೆ ತುಂಬ ಇಷ್ಟ. ಬಟ್ ನಾನು ಅಲ್ಲಿ ಹೋಗೋಣ ಅಂದರೆ ಇವತ್ತು ಟೈಮೇ ಇಲ್ಲ. ನೆನ್ನೆ ಹೋಗ್ಬೋದಿತ್ತು, ಬೆಳಗ್ಗೆ ಹೋಗಿದ್ರು ಇವರೆಲ್ಲರೂ 5 ಗಂಟೆಗೆ ಎದ್ಬಿಟ್ಟು. ನಂಗೆ ಅವಾಗ ಎದ್ದೊಳಕ್ಕೆ ಆಗಿಲ್ಲ, ಅದಕ್ಕೆ ನಾನು ಹೋಗಿಲ್ಲ. ಆ್ಯಂಡ್ ಕ್ಯಾಪ್ಚರ್ ಮಾಡೋಕ್ಕೂ ಆಗಿಲ್ಲ, ಮಳೆ ಬಂದ್ಬಿಟ್ಟಿದ್ದರಿಂದ. ಅಯ್ಯೋ ವಿತ್ತು ಒಂದು ಗೇಟ್ ಬಿತ್ತು. ಸೊ ಇನ್ನೊಂದು ಸತಿ ಯಾವಾಗಾರ ಈ ವ್ಲಾಗ್ನ ನಾನು ನಿಮಗೆ ತೋರಿಸೇ ತೋರಿಸ್ತೀನಿ, ಬೆಟ್ಟದ ಮೇಲೆ ದೇವ್ರನ್ನ. ಆ್ಯಂಡ್ ಇನ್ನೊಂದು ಇನ್ಸಿಡೆಂಟ್ ಏನಂದರೆ, ನಿನ್ನೆ ಬೆಳಗ್ಗೆ ಎದ್ಬಿಟ್ಟು ವಾಶ್ರೂಮ್ ಹೋಗೋಣ ಅಂತ ಚಪ್ಪಲಿ ಹಾಕೊಳ್ಳೋಕೆ ಅಲ್ಲೊಂದು ಹಾವು, ಕಟ್ ಕಟ್ ಹಾವು ತೋರಿಸ್ನಲ್ಲ ಅದು. ಆಮೇಲೆ ಮಧ್ಯಾಹ್ನ ಅಲ್ಲಿ ಕಿಟಕಿ ಕಾಣಿಸ್ತಿದೆಯಲ್ಲ, ಅದೇ ನಮ್ಮ ಮನೆ ಕಿಟಕಿ, ಅದು ಚಿಕ್ಕದು. ಅಲ್ಲಿ ನಿಂತ್ಕೊಂಡು ಪಾಪುಗೆ ಮೇಕಪ್ ಮಾಡ್ತಿದ್ದೆ. ಹಂಗೆ ಸುಮ್ಮನೆ ಕಿಟಕಿ ನೋಡಿದೆ, ಇಲ್ಲಿ ಹಿಂದಗಡೆ ಹಿತ್ಲಲ್ಲಿ ದೊಡ್ಡ ಹಾವು ಸರ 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 ಅಂತ ಹೋಗ್ತೈತೆ. ಈ ಹಳೆ ಮೂವೀಸಲ್ಲೆಲ್ಲ ಅಮ್ಮ ನಾಗಮ್ಮ ಆ ಥರ ಮೂವೀಸಲ್ಲೆಲ್ಲ ಇಷ್ಟು ಉದ್ದದ ಹಾವು ಇರುತ್ತಲ್ವ, ಆ ಥರ ಸರ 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 ಅಂತ ಹೋಗ್ತೈತೆ ಹಾವು. ನಾನು ಲೈಫಲ್ಲಿ ಫಸ್ಟ್ ಟೈಮು ಹಾವು ಹೋಗಿದ್ದನ್ನ ನೋಡಿದ್ದು, ಅದು ಅಷ್ಟು ಉದ್ದ ಹಾವು. ನಾನು ಎಲ್ಲರನ್ನೂ ಫುಲ್ ಎಕ್ಸೈಟೆಡ್ ಆಗಿ ಕೂಗಿದೆ, ಹಾವು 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 ಅಂತ. ನಂತರ ಎಕ್ಸೈಟ್ ಆಗ್ತಾರೆ ಅಂತ. ಬಟ್ ಯಾರೂ ಎಕ್ಸೈಟ್ ಆಗ್ದಿರಾ ಹೋಗ್ಬಿಟ್ಟು ಆರಾಮ್ಸೆ ನೋಡ್ತಾರೆ. ಹಾವಾ ಅದು ನಾಗರ ಹಾವು ಅಂದ್ಕೊಂಡಿದ್ದೆ, ನಾಗರ ಹಾವಲ್ಲ ಅಂದ್ರೆ ಕೇರೆ ಹಾವಂತೆ. ಅದು ಕಚ್ಚಲ್ಲ ಬಿಡು, ಏನು ಮಾಡಲ್ಲ ಅಂತ ಹೊಡ್ದಾಕ್ಲೂ ಇಲ್ಲ ಅದನ್ನ. ಅದು ನಮ್ಮ ಸೌದೆ ಸಂದಿಗೆ ಹೊಂಟೋಯ್ತು, ಹಂಗೆ ಬಿಟ್ಬಿಟ್ರು. <laughs> ಇಲ್ಲೇನು ನಡೀತಿದೆ? ಬೋಟಿ ಗೊಜ್ಜಾ? ಬೋಟಿ ಗೊಜ್ಜು ನಡೀತಿದೆ ನೋಡಿ. ಇವರೇ ಇವರು ಮೇನ್ ಕುಕ್ಕು. ಸೊ ಗೆಸ್ಟ್ ಇನ್ನಿಬ್ರು ಬಂದಿದ್ದಾರೆ. ಆ್ಯಂಡ್ ಇದ್ದೀರಾ ಅಕ್ಕ? ಇವಳು ಈ ಫ್ರಾಕ್ನ ಸ್ಕೂಲಲ್ಲಿ ಡ್ಯಾನ್ಸಿಗೆ ತಗೊಂಡಿದ್ದಾಳೆ. ಆಡು ಆಡು, ರೌಂಡ್ ಮಾಡು, ತಿರುಗು. ಇಲ್ಲಿ ನೋಡ್ರಿ ನಮ್ಮ ಆಂಟಿ. ರೀಲ್ ಮಾಡಕ್ ಹೋಗಕ್ಕೆ ಭಯ ಆಯ್ತೈತೆ. ನಾವು ನೋಡ್ದಾಗಿಂದ ಫುಲ್ ದೊಡ್ಡ ಹಾವು ನೋಡ್ಬಿಟ್ನಲ್ಲ. ಸೊ ಇಲ್ಲೇನೋ ಬಿದ್ದಿದೆ. ಏನಿದು ಮಮ್ಮಿ? ಏನು ಗೂಡು? ಕೋಳಿ ಗೂಡ? ಕಾಗೆ ಗೂಡು? ಅಕ್ಕಿ ಗೂಡು, ಅಕ್ಕಿ ಗೂಡು ಬಿದ್ದಿದೆ. ನಮ್ಮ ಗದ್ದೆನ ನಿಮ್ಗೊಂದು ರೌಂಡ್ ತೋರಿಸ್ಲಾ? ಬೇಡ ಇವಾಗ ಅಂದ್ರೆ. ಅಮ್ಮ, ಅಲ್ಲಿ ಏನೋ ಹರ್ಕೊಂಡು ಹೋಯ್ತೈತೆ. ಅಲ್ಲಿ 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 ಗುಡು ಗುಡು. ಅಂಟೆ ಹೋದಾನ ಸರ. ಓಕೆ, ಇಲ್ಲಿ ಶಿಕ್ಷ.
ಅದಲ್ಲ, ಸಣ್ಣದಾ?
ಗೆಸ್ಟ್ಗಳೆಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದಾರೆ.
ಈ ಕಡೆ ನೋಡ್ಬಿಡಿ ಎಲ್ಲರೂ ಒಂದೇ ಒಂದ್ಸತಿ ಪ್ಲೀಸ್. ಊಟ ಎಲ್ಲ ಚೆನ್ನಾಯ್ತಾ? ಓಕೆ, ಎಲ್ಲರೂ ಆಂಟಿ ರಿವ್ಯೂವೇ ಕೊಟ್ಟಿಲ್ಲ ಆಂಟಿ ನೀವು. ಚೆನ್ನಾಯ್ತು ಹರ್ಷ? ಏನು ಚೆನ್ನಾಯ್ತು ಜಾಸ್ತಿ? ಯಪ್ಪ, ಇವತ್ತು ನೋಡಿ, ನಮ್ಮ ಕೀರ್ತನ ಬಂದಿದ್ದಾರೆ ನಮ್ಮ ಮನೆಗೆ ಗೆಸ್ಟು. ಗೆಸ್ಟ್ಗಳು ತಗೋಬಿಡ್ತೀನಿ. ಎಲ್ಲರೂ ಒಂದು ಹೇಳ್ಬಿಡಿ ಹಂಗೆ. ಇವರೆಲ್ಲರೂ ಗೆಸ್ಟ್ ಬಂದಿದ್ರು. ಹಾಂ, ಆಯ್ ಮಾಡು ಕೀರ್ತನ ಪುಟ್ಟಿ.
ಎಲ್ಲ ಗೆಸ್ಟ್ಗಳದ್ದು ಊಟ ಆಗಿದ ನಂತರ ಕೊನೆಯಲ್ಲಿ ನಾವು ಊಟಕ್ಕೆ ಕೂತ್ಕೊಂಡ್ವಿ.
ನಮ್ಮ ಅತ್ತೆ ಇದ್ಲು, ಅದೇನು ನಾನು ಏನು ಹೇಳಲಿಲ್ಲ.
ಅಡುಗೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು.
ಮಗ್ಳೇ,
ವಾಪಸ್ ಬ್ಯಾಂಗ್ಳೂರಿಗೆ ಬಂದ್ವಿ. ಊರಲ್ಲಿ ವ್ಲಾಗ್ ಎಂಡ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಸೊ ನಾನು ಬ್ಯಾಂಗ್ಳೂರಲ್ಲಿ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನಾನು ಈ ಜಾತ್ರೆಯ ವ್ಲಾಗ್ನ ಪಾರ್ಟ್ 1 ಆ್ಯಂಡ್ ಪಾರ್ಟ್ 2 ಆಗಿ ಡಿವೈಡ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಎರಡೂ ವಿಡಿಯೋಸ್ನ ನೋಡಿ. ಆ್ಯಂಡ್ ನಮ್ಮ ಊರಿನ ಜಾತ್ರೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಆ್ಯಂಡ್ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಷ್ಟೇ.